ಅಮ್ಮ ಅಂಬಿಕಾ, ದೇವ್ರ ಮುಂದೆ ಏನೆಂದು ಪ್ರಾರ್ಥಿಸಿಕೊಳ್ಳುವೆ ಅಮ್ಮ?
ಅಪ್ಪ, ಮೊದಲು ದೇವರ ಪ್ರಸಾದ ತೆಗೆದುಕೊಂಡು ಬನ್ನಿ. ಆ ದೇವರ ಹತ್ರ ನಾನು ಏನಂತ ಬೇಡ್ಕೊಂಡಂತ ಹೇಳ್ತೀನಿ, ಬನ್ನಿ ಅಪ್ಪ. ಹೆತ್ತ ತಂದೆಯೇ ದೇವರಿಗಿಂತ ಹೆಚ್ಚಾಗಿರುವಾಗ ಆ ದೇವ್ರ ಹತ್ರ ನಾನು ಏನಂತ ಬೇಡ್ಕೊಳ್ಳಪ್ಪ? ಹೆತ್ತ ತಾಯಿ ತೀರಿ ಹೋದ್ಮೇಲೆ ನನ್ನ ನಾ ನಿಮ್ಮ ಉಡೇಲಿ ಹಾಕಿಕೊಂಡು ಮುತ್ತಿನ ಹಾರದಂತೆ ಜೋಪಾನ ಮಾಡಿದಿರಿ. ಬಡತನದಲ್ಲಿ ನೊಂದು ಬೆಂದು ರಕ್ತ ಸುಟ್ಟುಕೊಂಡು ನನಗೆ ವಿದ್ಯೆ ಕಲಿಸಿ ಬುದ್ಧಿವಂತನನ್ನಾಗಿ ಮಾಡಿದ್ರಿ. ಹೆತ್ತ ತಾಯಿ ಹಾಲು ಕಾಣದಿದ್ರೂ ಚಿಂತೆ ಇಲ್ಲ, ನಿಮ್ಮ ಪ್ರತಿಯೊಂದು ಮಾತಿಗೂ ಮನ್ನಣೆ ಕೊಟ್ಟು ಪ್ರೇರಣೆ ನೀಡಿದ್ರಿ. ಪ್ರೀತಿಯ ಪರ್ವದಲ್ಲಿ ನನಗೆ ಪ್ರೇರಣೆ ನೀಡಿದಿರಪ್ಪ. ಈಗ ನಿಮ್ಮ ಮುತ್ತಿನಂತ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದೀನಿ ಅಪ್ಪಾಜಿ.
ಹೌದು ಮಗಳೇ, ನೀ ಹೇಳುವ ಮಾತು ಸತ್ಯ. ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣ ಇದೆಯಮ್ಮ. ನಿನ್ನ ಹೆತ್ತಮ್ಮ ನೀ ಸಾಯುವ ಮುನ್ನ ನಿನ್ನ ತಾಯಿ ನನ್ನಿಂದ ಒಂದು ವಚನ ತೆಗೆದುಕೊಂಡಳು. ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಿ ಕಾಣುವರ ಕಣ್ಣಲ್ಲಿ ಕೀಳಾಗಿ ಕಾಣದೆ ಕೈಯೊಡ್ಡುವ ಮಕ್ಕಳಾಗಬಾರದು ಈ ಸಮಾಜದಲ್ಲಿ. ಸುಶಿಕ್ಷಿತರು, ಸೌಜನ್ಯರು, ಸ್ವಾಭಿಮಾನಿಗಳು ಎನ್ನುವಂತೆ ಬೆಳೆಸಿ ನನ್ನಿಂದ ವಚನ ತೆಗೆದುಕೊಂಡಳು. ಆ ಅಭಿಲಾಷೆಯಿಂದ ನಿನ್ನನ್ನು ಚೊಕ್ಕಾಗಿ ಚಿನ್ನದಂತೆ ಬೆಳೆಸಿದ್ದೇನೆ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುವುದಮ್ಮ. ಬೆಳೆದು ನಿಂತ ನಿನ್ನಂತ ಮಗಳಿಗೆ ಮದುವೆ ಒಂದು ಮಾಡಿ ಮುಗಿಸಿದರೆ ಮುಗೀತಮ್ಮ.
ಅಪ್ಪ, ಈ ನಿಮ್ಮ ಮಗಳ ಭವಿಷ್ಯಕ್ಕೋಸ್ಕರ ಇಡೀ ನಿಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದೀರಾ. ನನ್ನಂತ ಮಕ್ಕಳು, ಹೆತ್ತ ತಾಯಿಯನ್ನು ಕಳೆದುಕೊಂಡ ಅನಾಥ ಮಕ್ಕಳು ನಿಮ್ಮಂಥ ತಂದೆಯನ್ನು ಪಡೆಯಬೇಕಾದ್ರೆ ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕಪ್ಪ. ಅಪ್ಪ, ಇಡೀ ನಿಮ್ಮ ಜೀವನವನ್ನೇ ಈ ನಿಮ್ಮ ಮಗಳಿಗೋಸ್ಕರ ಮುಡಿಪಾಗಿಟ್ಟಿದ್ದೀರಾ. ಅಂಥದ್ರಲ್ಲಿ ಈ ನಿಮ್ಮ ಮಗಳಿಗೆ ಪವಿತ್ರ ಮಂಗಲಸೂತ್ರ ದೊರಕಿಸಿಕೊಡಲು ಮುಂದಾಗಿದ್ದೀರಪ್ಪ. ಅಪ್ಪ, ಮಾನವಂತರ ಮಗಳಾಗಿ ಈ ತವರು ಮನೆಗೆ ಕುತ್ತು ತಾರದೆ, ಹೆತ್ತವರ ಹೆಸರಿಗೆ ಕಳಂಕ ತರದೆ, ಮಾಡಿಕೊಂಡ ಗಂಡನಿಗೆ ಸತಿ ಸಾವಿತ್ರಿಯಾಗಿ ಬದುಕ್ತೀನಿ ಅಂತ ನಿಮ್ಮ ಮಾತು ಕೊಡ್ತಾ ಇದ್ದೀನಿ.
ಸಂತೋಷವಾಯಿತಮ್ಮ, ತುಂಬಾ ಸಂತೋಷ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿಯಾಗದೆ ಮನೆಯ ಮುಂದೆ ಬಂದರೆ ಬರಮಾಡಿಕೊಳ್ಳುವ ಅರಗಣಿಯಾಗಬೇಕಮ್ಮ. ಸದಾ ನಿನ್ನ ಮನದಲ್ಲಿ ಮಾನ ಮರ್ಯಾದೆ ಮಾತೇ ತುಂಬಿರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗಬೇಕು. ಮಗಳೇ, ಹೊಟ್ಟೆಗೆ ಹಿಟ್ಟು ಇರದಿದ್ದರೂ ಗರತಿಯ ಮಾನ ಎಂದೂ ಬಿಟ್ಟು ಕೊಡಬಾರದು. ಕಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗಬೇಕು. ಅಕ್ಕಪಕ್ಕದವರಿಗೆ ಹಾಲು ಹಣ್ಣಾಗಿ ಪ್ರೀತಿಸಬೇಕು. ಬಾಳಿನುದ್ದಕ್ಕೂ ಬಂಗಾರದ ಬದುಕು ನಡೆಸಲೆಂದು ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ.
ಅಪ್ಪ, ನಾನು ನಿಮ್ಮ ಮಗಳಪ್ಪ, ನಿಮ್ಮ ರಕ್ತ ಹಂಚಿಕೊಂಡು ಹುಟ್ಟಿ ಬಂದವಳು. ನಿಮ್ಮ ಇಚ್ಛೆಯಂತೆ ಸ್ವಚ್ಛಂದವಾಗಿ ಬದುಕು ನಡೆಸ್ತೀನಪ್ಪ. ಬಾಳಿನುದ್ದಕ್ಕೂ ಎಂತಹ ಕಷ್ಟಗಳು ಬರಲಿ ಅದನ್ನೆಲ್ಲ ಹೊಟ್ಟೆಲಿ ಹಾಕಿಕೊಂಡು ಮುಚ್ಚಿಡ್ಕೊಳ್ತೀನಿ. ಹೆಜ್ಜೆ ಹೆಜ್ಜೆಗೂ ದುಷ್ಟರ ಕಾಟ ಬಂದರು ಅದನ್ನೆಲ್ಲ ಎದುರಿಸುವಂತ ಧೈರ್ಯ ನನ್ನಲ್ಲಿದೆಯಪ್ಪ. ಮಾಡುವಂತರ ಮಗಳಾಗಿ, ಮಾಡಿಕೊಂಡ ಗಂಡನಿಗೆ ಮಾನಿನಿಯಾಗಿ, ನೋಡುವರ ಕಣ್ಣಲ್ಲಿ ರತ್ನವಾಗಿ, ಶೀಲದ ಸಾಗರವಾಗಿ ಈ ಸಂಸಾರೆಂಬ ನೌಕೆಯನ್ನ ಈ ಮೂರು ದಿನದ ಸಂತೆಯನ್ನ ನಗುನಗುತ್ತಾ ನಡೆಸ್ತೀನಂತ ನಿಮ್ಮ ಪಾದ ಮುಟ್ಟಿ ಹೇಳ್ತಾ ಇದ್ದೀನಿ.
ಎದ್ದೇಳು ಮಗಳೇ, ಎದ್ದೇಳು. ನೀನು ಹೇಳಿದ ಮಾತು ತುಂಬಾ ಸಂತೋಷವಾಯಿತು. ಹಡೆದವರು ಹೇಳಬೇಕಾದ ಮಾತನ್ನೇ ಹೇಳಿದ್ದೇನೆ. ನುಡಿದಂತೆ ನಡೆಯಬೇಕಾದವಳು ನೀನು. ಬಹುಕಾಲ ಉಳಿಯಬೇಕಾದ ಹೆಸರನ್ನು ಎಂದೂ ಅಳಿಸಿಕೊಳ್ಳಬಾರದು. ಅದು ನಿನ್ನ ಕೈಯಲ್ಲಿದೆ. ಅಂಬಿಕಾ, ನಾ ಒಂದು ಮಾತು ಮಾತ್ರ ಹೇಳ್ತೇನೆ. ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡರು ಎಲ್ಲವನ್ನೂ ಕಳೆದುಕೊಂಡರು ಹೆಣ್ಣುತನವನ್ನು ಕಳೆದುಕೊಳ್ಳಬಾರದು. ಹೆಣ್ಣುತನವನ್ನು ಕಳೆದುಕೊಂಡ ಹೆಣ್ಣು ಹೆಣ್ಣಲ್ಲ ಅವಳು. ಮಸಣಕ್ಕೆ ಹೋಗುವ ಹೆಣವಾದರೆ ಎಷ್ಟೋ ಲೇಸು ಮಗಳೇ.
ಆಯ್ತಪ್ಪ, ನೀವ್ ಹೇಳಿದಂತೆ ನ್ಯಾಯ ನೀತಿ ಧರ್ಮದಂತೆ ಬಾಳ್ತೀನಪ್ಪ. ಮುತ್ತಿನಂತ ಮಗಳಾಗಿ ಮುಂದುವರಿತೀನಿ. ಆಯ್ತೇನಪ್ಪಾಜಿ?
ಅಮ್ಮ, ನನ್ನ ಆಸೆ ಈಡೇರಿಸುವ ಕೂಸು ನೀನಾದರೆ ಮಾಡಿ ನಿನ್ನ ಮದುವೆ ನಾನು ಯಾವ ರೀತಿ ವೈಭವದಿಂದ ಮಾಡಿಕೊಡುವೆ ಕೇಳು, ನನ್ನ ಹಾಡನ್ನು ಆಲಿಸಿ.
ಆಯ್ತಪ್ಪ, ಹೇಗ್ ಕಳಿಸ್ತೀರ ನನ್ನ ಗಂಡನ ಮನೆಗೆ?
ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂದನ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಹೊಸಬಾಳ ಬಿಸಿಲಲ್ಲಿ ಮುಸುಲಾಗಿ ನಿಂತಾಗ ನಿನ್ನಂದ ನೋಡಬೇಕು. ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂದನ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು.
ಅಮ್ಮ, ಸ್ವಲ್ಪ ದನರ ಮನೆ ಕಡೆ ಹೋಗಿ ಬರ್ತೀನಿ. ಇನ್ನು ನಾಲ್ಕು ದಿವಸದಾಗ ನಿನ್ನ ಮದುವೆ ಬಂತು, ಆ ವಿಚಾರ ಅವ್ರ ಮುಂದಿಟ್ಟು ಬರ್ತೀನಮ್ಮ.
ಆಯ್ತು, ಹೋಗಿ ಬನ್ನಿ ಅಪ್ಪಾಜಿ.
ಬರ್ಲಿ.
ಗೆಳತಿ ನೀನು ಮಾಡಿದೆಲ್ಲ ಪ್ರೀತಿ ನಾಟಕ, ನಿನ್ನ ನಂಬಿದ ಹುಚ್ಚ ಹುಡುಗ ನಾಲಾಯಕ. ಮನಸ್ಸು ನನ್ನ.